ಬಂಡೆ, ಕನಕಪುರ ಬಂಡೆ, ಕಲ್ಲು ಪ್ರಕೃತಿ, ಕೆಡವಿದರೆ ಆಕೃತಿ, ಪೂಜಿಸಿದ್ರೆ ಸಂಸ್ಕೃತಿ, ಹೀಗೆ ಕನಕಪುರ ಬಂಡೆ ಈ siddaramaiah ಜೊತೆ ಇದೆ ಅನ್ನೋ ಮಾತನ್ನ ಹೇಳಿ ವಿರೋಧಿಗಳಿಗೆ ನಡುಕ ಹುಟ್ಟಿಸಿದ್ರು. ಅಂದು ಹೇಳಿದ ಮಾತನ್ನ ಡಿಕೆ ನಡೆಸಿಕೊಂಡು ಬರ್ತಿದ್ದಾರೆ. ಸಿಎಂ siddaramaiah ಅವರ ವಿರುದ್ಧ ಮುಡಾವ್ಯೂಹ ಸುತ್ತಿಕೊಂಡಿದೆ. ಹೆದರಬೇಡಿ, ನಾವಿದ್ದೀವಿ ಅಂತ ಡಿಕೆ ಬಂಡೆ ತರ ಬೆನ್ನಿಗೆ ನಿಂತಿದ್ದಾರೆ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಅಂತ ಪಟ್ಟು ಹಿಡಿದಿದ್ದವರಿಗೆ siddaramaiah ಕೊಟ್ಟ ಉತ್ತರ ವಿರೋಧಿ ಪಾಳಯದಲ್ಲಿ ಸುನಾಮಿ ಎಬ್ಬಿಸಿತ್ತು. ಮುಡಾ ವ್ಯೂಹದಲ್ಲಿ ಸಿಲುಕಿಕೊಂಡರೂ ಜಗ್ಗದ ಬಗ್ಗದ siddaramaiah ವಿರೋಧಿಗಳ ಹಗರಣಗಳನ್ನ ಜಗಜ್ಜಾಹೀರು ಮಾಡಿದ್ರು. ಯಾರಿಗೂ ಹೆದರಲ್ಲ, ಯಾರಿಗೂ ಬಗ್ಗಲ್ಲ, ಯಾರಿಗೂ ಕ್ಯಾರೆಯನ್ನಲ್ಲ, ಜನತೆ ಆಶೀರ್ವಾದ ಇರುವರೆಗೂ ನನಗೆ ಯಾರೂ ಕೂಡ ಮುಟ್ಟೋಕಾಗಲ್ಲ ಅಂತ ವೀರಾವೇಶವಾಗಿ ಭಾಷಣ ಮಾಡಿದ್ರು. ಆದ್ರೀಗ siddaramaiah ಅವರಿಗೆ ಹೈಕಮಾಂಡ್ನಿಂದ ಶಕ್ತಿ ಸಿಕ್ಕಿದೆ. ಇತ್ತ ಸಚಿವರ ಬಲ ಹೆಚ್ಚಾಗಿದೆ. ವಿರೋಧಿಗಳ ವಿರುದ್ಧ ಜನಾಕ್ರೋಶ ಹೆಚ್ಚಾಗಿದೆ. ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಐದು ವರ್ಷ ಭರ್ತಿ, ಐದು ವರ್ಷ ನಾನೇ ಸಿಎಂ ಅಂತ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ನಿಂತು siddaramaiah ಅವರು ಹೇಳಿದ ಮಾತು ಈಗ ದೊಡ್ಡವರಿಗೆ, ವಿರೋಧಿಗಳಿಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಂತಾಗಿದೆ. ರಾಜ್ಯದಲ್ಲಿ ಇದುವರೆಗೂ ಎರಡು ಬಾರಿ ಸಿಎಂ ಆಗಿ ಐದು ವರ್ಷ ಪೂರ್ಣಗೊಳಿಸಿದವರು ಅಂದ್ರೆ ಅದು ದೇವರಾಜ್ ಅರಸರು ಮಾತ್ರ. ಇಂಥವರ ಸಾಲಿಗೆ ಸೇರಲಿದ್ದೇನೆ ಅಂತ ಸಿಎಂ siddaramaiah ಹೇಳಿದ್ದಾರೆ. ಹೌದು, ಜಿಟಿ ದೇವೇಗೌಡರ ಆಕ್ರೋಶದ ಮಾತು ಕೇಂದ್ರ ಸಚಿವರ ಎದೆಗೆ ತಟ್ಟಿದೆ. ಸಿಎಂ siddaramaiah ಪರ ಮಾತನಾಡಿದ ಜಿಟಿ ದೇವೇಗೌಡರ ಒಂದೊಂದು ಮಾತು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ವೀಕ್ಷಕರೇ, ಇಂದಿನಿಂದ ಮೈಸೂರು ದಸರಾ ಶುರುವಾಗಿದೆ. ಮೈಸೂರಿನ ದಸರಾ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಟಿ ದೇವೇಗೌಡ, siddaramaiah ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಅವಶ್ಯಕತೆ ಇಲ್ಲ. ರಾಜೀನಾಮೆ ಕೊಡುವುದಾದರೆ ಎಫ್ಐಆರ್ ಆಗಿರುವ ಎಲ್ಲಾ ನಾಯಕರೂ ರಾಜೀನಾಮೆ ಕೊಡಲಿ. siddaramaiah ಯಾಕೆ ರಾಜೀನಾಮೆ ಕೊಡಬೇಕು? ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ರಾಜೀನಾಮೆ ಕೊಡ್ತಾರಾ ಅಂತ ರಾಜ್ಯಪಾಲ ಹಾಗೂ ಮೈತ್ರಿ ನಾಯಕರ ವಿರುದ್ಧ ಸಮಾರಂಭದಲ್ಲಿ ಜಿಟಿ ದೇವೇಗೌಡ ಕಿಡಿಕಾರಿದ್ದಾರೆ. siddaramaiah ಯಾವತ್ತೂ ಕುಟುಂಬ ನೋಡಿದವರಲ್ಲ, ಈಗ ಎಲ್ಲಾ ಗಾಜಿನ ಮನೆಯಲ್ಲಿ ಕುಳಿತಿದ್ದಾರೆ. ಎಫ್ಐಆರ್ ಆದವರು ರಾಜೀನಾಮೆ ಕೊಡಬೇಕಿದ್ರೆ ಜೆಡಿಎಸ್ನಲ್ಲಿ ಇರುವವರು ಕೊಡಲಿ. ರಾಜೀನಾಮೆ ಕೊಡುವಂತ ಕೋರ್ಟ್ ಹೇಳಿದೆಯಾ? ಕೇಂದ್ರದಲ್ಲಿ ಮಂತ್ರಿಯಾಗಿರುವವರಿಗೆ ಜವಾಬ್ದಾರಿ ಬೇಡವಾ? ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ರಾಜೀನಾಮೆ ಕೊಡುವಂದ್ರೆ ಕೊಡ್ತಾರಾ ಅಂತ ಕುಮಾರಸ್ವಾಮಿಗೆ ಟಾಂಗ್ ಕೊಟ್ಟಿದ್ದಾರೆ. siddaramaiahಗೆ ನೂರ ಮೂವತ್ತಾರು ಶಾಸಕರ ಶಕ್ತಿ ಇದೆ ಎಂದ ದೋಸ್ತ್. ನೂರ ಮೂವತ್ತಾರು ಸ್ಥಾನ ಗೆದ್ದು ಸಿಎಂ ಆಗಿರುವ siddaramaiah ರಾಜೀನಾಮೆ ಕೊಡಲು ಆಗುತ್ತಾ? ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಅಂದ್ರೆ ಕೊಡುವುದಕ್ಕೆ ಆಗತ್ತಾ? ಯಾರ್ಯಾರ ಮೇಲೆ ಎಫ್ಐಆರ್ ಆಗಿದೆಯೋ ಅವರೆಲ್ಲ ರಾಜೀನಾಮೆ ಕೊಡ್ಲಿ. ಎಲ್ಲರೂ ವಿಧಾನಸೌಧದ ಮುಂದೆ ಕೂತ್ಕೊಳ್ಳಿ, ಎಲ್ಲರೂ ವಿಧಾನಸೌಧದ ಮುಂದೆ ನಿಂತುಕೊಳ್ಳಿ. ಕೇಂದ್ರದಿಂದ ರಾಜ್ಯಕ್ಕೆ ಏನೇನು ಅನುದಾನ ತರಬೇಕು ಅನ್ನೋದನ್ನ ನೋಡಿ, ಅದನ್ನ ಬಿಟ್ಟು ಬರೀ ರಾಜೀನಾಮೆ ರಾಜೀನಾಮೆ ಕೇಳ್ತೀರಾ ಅಂತ ಕುಳಿತ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಇತ್ತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಿಪಕ್ಷ ನಾಯಕ ಆರ್ ಅಶೋಕ ವಿರುದ್ಧ ನೂರಾರು ಕೋಟಿ ಭೂ ಅಕ್ರಮದ ಆರೋಪ ಮಾಡಿದ್ದಾರೆ.
ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ನಡೆದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಗೃಹ ಸಚಿವರು ಮತ್ತು ಸಚಿವ ಎಚ್ ಕೆ ಪಾಟೀಲ್ ಅವರು ಆರ್ ಅಶೋಕ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ದಾಖಲೆಯನ್ನು ಬಿಡುಗಡೆ ಮಾಡಿದ್ದಾರೆ. ಬಿಜೆಪಿ ವಿರುದ್ಧ ಭೂ ಹಗರಣದ ಬಾಣ ಬಿಟ್ಟ ಕೃಷ್ಣ ಬೈರೇಗೌಡ. ಆರ್ ಅಶೋಕ್ ಅವರು ಲೊಟ್ಟೆಗೊಲ್ಲಹಳ್ಳಿಯಲ್ಲಿ ಭೂಮಿ ಖರೀದಿಸಿ ಆನಂತರ ಅದನ್ನ ಉಡುಗೊರೆ ಪತ್ರದ ಮೂಲಕ ಸರ್ಕಾರಕ್ಕೆ ವಾಪಸ್ ನೀಡಿರುವುದರ ದಾಖಲೆ ಪ್ರಶ್ನಿಸಿದ್ರು. ಇದರಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ, ಜಗದೀಶ್ ಇದರಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ, ಜಗದೀಶ್ ಶೆಟ್ಟರ್ ಕೂಡ ಭಾಗಿಯಾಗಿದ್ದಾರೆ. ಹೀಗಾಗಿ ಬಿಜೆಪಿಯು ಈ ಮೂವರ ರಾಜೀನಾಮೆ ಪಡಿಬೇಕು ಅಂತ ಒತ್ತಾಯಿಸಿದ್ರು. ಹೀಗೆ ಬಿಜೆಪಿ ಕಾಲದಲ್ಲಿ ಮಾಡಿದ್ದ ಸಾಲು ಸಾಲು ಹಗರಣಗಳನ್ನ ಸಿಎಂ siddaramaiah ಮತ್ತು ಕಾಂಗ್ರೆಸ್ ಬಟಾಬಯಲು ಮಾಡ್ತಾಗಿದೆ. ಅದರಂತೆ ಕಳೆದ ವಿಧಾನಸಭೆ ಚುನಾವಣೆ ಟೈಮಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಬಿಜೆಪಿಯನ್ನು ಹಾಡು ಕಟ್ಟಿ ಚುನಾವಣೆ ಎದುರಿಸಿತ್ತು. ಕಳೆದ ವಿಧಾನಮಂಡಲ ಅಧಿವೇಶನದ ಸಮಯದಲ್ಲಿ ವಾಲ್ಮೀಕಿ ಹಗರಣದ ಕುರಿತು ಬಿಜೆಪಿ ಪ್ರತಿಭಟನೆ ನಡೆಸ್ತಾ ಇರುವ ನಡುವೆ ಮುಖ್ಯಮಂತ್ರಿ siddaramaiah ನವರು ಬಿಜೆಪಿ ಅವಧಿಯ ಹಗರಣದ ಆರೋಪದ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ರು. ಹಾಗಾದ್ರೆ ದೋಸ್ತಿ ವಿರುದ್ಧ ಕಾಂಗ್ರೆಸ್ ಪ್ರಯೋಗಿಸಿದ ಇಪ್ಪತ್ತೊಂದು ಅಸ್ತ್ರಗಳು ಯಾವುವು ಅನ್ನೋದನ್ನೇ ಹೇಳ್ತೀವಿ ನೋಡಿ. ಈ ಹಗರಣವು ನಲವತ್ತೇಳು ಪಾಯಿಂಟ್ ಒಂದು ಆರು ಕೋಟಿ ಎದ್ದು ನಡೆದಿದೆ ಅಂತ ಹೇಳಿದೆ. ಭೋವಿ ಅಭಿವೃದ್ಧಿ ಹಗರಣ, ಈ ಹಗರಣದಲ್ಲಿ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ನಡೆದಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ದೇವರಾಜ ಅರಸು ಟ್ರಕ್ ಟರ್ಮಿನಲ್ನಲ್ಲಿ ಐವತ್ತು ಕೋಟಿ ರೂಪಾಯಿ ಹಗರಣ ಆಗಿದೆ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನಾನ್ನೂರ ಮೂವತ್ತು ಕೋಟಿ ರೂಪಾಯಿ ಹಗರಣವನ್ನ ಬಿಜೆಪಿ ಸರ್ಕಾರ ಮಾಡಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ಪ್ರವಾಸೋದ್ಯಮ ಇಲಾಖೆಯಲ್ಲಿ ಎರಡು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿ ಹಗರಣವನ್ನ ಬಿಜೆಪಿ ಮಾಡಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ಕಿಯೋನಿಕ್ಸ್ ಹಗರಣದಲ್ಲಿ ಐನೂರು ಕೋಟಿ ರೂಪಾಯಿ ಹಗರಣ ಮಾಡಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ಇನ್ನು ಕೋವಿಡ್ ಹಗರಣದಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಹಗರಣವನ್ನ ಬಿಜೆಪಿ ಮಾಡಿದೆ ಅಂತ ಕಾಂಗ್ರೆಸ್ ಕಟುವಾಗಿ ಆರೋಪ ಮಾಡ್ತಾ ಬಂದಿದೆ. ಇನ್ನು ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಕಾಂಗ್ರೆಸ್ ಟ್ಯಾಗ್ಲೈನ್ ಕೊಟ್ಟಿತ್ತು. ಅದರಂತೆ ಈ ನಲವತ್ತು ಪರ್ಸೆಂಟ್ ಹಗರಣದಲ್ಲಿ ಬಿಜೆಪಿ ಎರಡು ಸಾವಿರ ಕೋಟಿ ರೂಪಾಯಿ ಹಗರಣ ಮಾಡಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ಇನ್ನು ಪಿಎಸ್ಐ ಇತರೆ ನೇಮಕಾತಿ ಹಗರಣವೂ ಕೂಡ ನೂರಾರು ಕೋಟಿಯದ್ದು ಹಗರಣ ಆಗಿದೆ ಅಂತ ಹೇಳಿದೆ. ಇನ್ನು ಪರಶುರಾಮ ಥೀಮ್ ಪಾರ್ಕ್ ಕೇಸ್ನಲ್ಲಿ ಹನ್ನೊಂದು ಕೋಟಿ ಹಗರಣ ಆಗಿದೆ ಅಂತ ಹೇಳಿದೆ. ಇನ್ನು ಬಿಟ್ಕಾಯಿನ್ ಹಗರಣದಲ್ಲಿ ಬಿಜೆಪಿಯು ಸಾವಿರಾರು ಕೋಟಿ ರೂಪಾಯಿ ಹಗರಣ ಮಾಡಿದೆ ಅಂತ ಬಿ ಕಾಂಗ್ರೆಸ್ ಆರೋಪ ಮಾಡಿದೆ. ಇನ್ನು ಯಡಿಯೂರಪ್ಪ ಆಪ್ತ ಉಮೇಶ್ ಅಕ್ರಮ ಆಸ್ತಿ ಹಗರಣ ಏಳ್ನೂರ ಐವತ್ತು ಕೋಟಿಯದ್ದಾಗಿದೆ. ಇನ್ನು ಯಡಿಯೂರಪ್ಪ ವಿಜಯೇಂದ್ರ ಆದಾಯ ಮೀರಿದ ಆಸ್ತಿ ಕೇಸ್ ನೂರಾರು ಕೋಟಿಯದ್ದಾಗಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ಇದಿಷ್ಟೇ ಇಲ್ಲದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅಬಕಾರಿ ಸಚಿವರ ಹಗರಣ ನೂರಾರು ಕೋಟಿಯದ್ದಾಗಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ಇನ್ನು ಕೆಕೆಆರ್ಡಿಬಿಯಲ್ಲಿ ಇನ್ನೂರು ಕೋಟಿ ಹಗರಣ ಆಗಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದ್ರೆ, ಕಂದಾಯ ಇಲಾಖೆ ಹಗರಣ, ಕೃಷಿ ಇಲಾಖೆ ಹಗರಣ, ಮೊಟ್ಟೆ ವಿತರಣೆ ಹಗರಣ, ಗಣಿ ಹಗರಣ, ಬಿಡಿಎ ಡಿನೋಟಿಫಿಕೇಶನ್ ಹಗರಣ, ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಹಗರಣ, ಹೀಗೆ ಹತ್ತಾರು ಹಗರಣಗಳನ್ನ ಕಾಂಗ್ರೆಸ್ ಬಟಾಬಯಲು ಮಾಡಿದೆ.
ಹಿಂದಿನ bjp ಸರ್ಕಾರದಲ್ಲಿ ಇಪ್ಪತ್ತೊಂದು ಹಗರಣಗಳಿದ್ದು, ಈ ಎಲ್ಲಾ ಹಗರಣದ ತನಿಖೆಯ ವೇಗಕ್ಕೆ ಮತ್ತು ಮುಂದಿನ ನಿರ್ಧಾರದ ವಿಚಾರದಲ್ಲಿ ಸಲಹೆ ನೀಡಲು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಸಂಪುಟ ಸಮಿತಿ ರಚಿಸಿತ್ತು. ಜನರ ಆಶೀರ್ವಾದದಿಂದ ಗ್ಯಾರಂಟಿ ಸರ್ಕಾರ ಆಡಳಿತಕ್ಕೆ ಬಂದಿದೆ. ಐದು ವರ್ಷಗಳ ಕಾಲ ರಾಜ್ಯದ ಜನತೆ siddaramaiah ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ಈಗಲೂ ಅಷ್ಟೇ ತೊಡಕುಗಳು ಎದುರಾದರೂ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ಮೇಲಿದೆ ಅಂತ cm siddaramaiah ಅವರು ಟ್ವೀಟ್ ಮಾಡಿದ್ದಾರೆ. ಐದು ವರ್ಷಗಳ ಕಾಲ ನಾವು ಆಡಳಿತ ಮಾಡಿಯೇ ಮಾಡ್ತೇವೆ. ಸತ್ಯಕ್ಕೆ ಯಾವತ್ತೂ ಜಯ ದೊರೆಯುತ್ತೆ. ನಿಮ್ಮೆಲ್ಲರ ಆಶೀರ್ವಾದ, ಈ ರಾಜ್ಯದ ಜನರ ಆಶೀರ್ವಾದ ಈ ಸರ್ಕಾರದ ಮೇಲೆ ಇರುವ ತನಕ ಯಾರಿಗೂ ಏನೂ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಐದು ಬಾರಿ ಗೆದ್ದಿದ್ದೇನೆ, ಮೂರು ಬಾರಿ ಸೋತಿದ್ದೇನೆ. ಚಾಮುಂಡೇಶ್ವರಿ ತಾಯಿ ಹಾಗೂ ಇಲ್ಲಿನ ಜನರ ಆಶೀರ್ವಾದದಿಂದಲೇ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿದ್ದೇನೆ. ಇಲ್ಲಿಯವರೆಗೂ ಯಾವುದೇ ತಪ್ಪು ಮಾಡಿಲ್ಲ. ತಪ್ಪು ಮಾಡಿದ್ರೆ ಇಷ್ಟು ಸುದೀರ್ಘ ಕಾಲ ರಾಜಕಾರಣದಲ್ಲಿ ಇರೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ ಅಂತ ಸಿಎಂ siddaramaiah ನವರು ಹೇಳಿದ್ದಾರೆ. ಇನ್ನು ಬಿಜೆಪಿಯವರೇ ನಿವೇಶನಗಳನ್ನ ಹಂಚಿಕೆ ಮಾಡಿದ್ರು. ನಿವೇಶನಗಳನ್ನ ವಾಪಸ್ ನೀಡಿದ್ದಕ್ಕೆ ಯೂಟರ್ನ್ ಅಂತಂದ್ರೆ ಏನು? ನಿವೇಶನಗಳನ್ನ ವಾಪಸ್ ಮಾಡಬಾರದು ಅನ್ನೋ ಕಾನೂನು ಏನಾದ್ರೂ ಇದೆಯಾ ಅಂತ ಸಚಿವ ಸಂತೋಷ್ ಲಾಡ್ ವಿರೋಧಿಗಳಿಗೆ ಪ್ರಶ್ನೆ ಮಾಡಿದ್ದಾರೆ. siddaramaiah ಅವರ ಪತ್ನಿ ಸಾರ್ವಜನಿಕ ಜೀವನದಲ್ಲಿ ಕಾಣಿಸಿಕೊಂಡಿಲ್ಲ. ಅವರ ವಿರುದ್ಧ ಲೋಕಾಯುಕ್ತ ಮತ್ತು ಇಡಿ ತನಿಖೆ ನಡೆಸಿದೆ. ಇಡಿ ಬಳಸಿಕೊಂಡು ಮುಖ್ಯಮಂತ್ರಿ ರಾಜೀನಾಮೆಗೆ ಬಿಜೆಪಿಯವರು ಒತ್ತಾಯಿಸ್ತಾ ಇರೋದು ರಾಜಕೀಯ ಕುತಂತ್ರ ಅಂತ ಸಂತೋಷ್ ಲಾಡ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಚುನಾವಣಾ ಬಾಂಡ್ಗೆ ಸಂಬಂಧಿಸಿದಂತೆ ಎಂಟು ಪಾಯಿಂಟ್ ಐದು ಸಾವಿರ ಕೋಟಿ ಹಗರಣ ನಡೆದಿದೆ. ಚುನಾವಣಾ ಬಾಂಡ್ನಲ್ಲಿ ಬಿಜೆಪಿಗೆ ಶೇಕಡ ಅರವತ್ತರಷ್ಟು ದೇಣಿಗೆ ಸಿಕ್ಕಿದೆ. ಇದು ಬಿಜೆಪಿಯವರು ಮಾಡಿದ ವಂಚನೆ. ಈ ವಿಷಯದಲ್ಲಿ ಇಡಿ ಯಾಕೆ ಪ್ರವೇಶ ಮಾಡ್ತಾ ಇಲ್ಲ? ಕೇಂದ್ರದಲ್ಲಿ ಇಪ್ಪತ್ತೊಂಬತ್ತು ಸಚಿವರ ವಿರುದ್ಧ ಕೊಲೆ, ಅತ್ಯಾಚಾರ, ಕ್ರಿಮಿನಲ್ ಪ್ರಕರಣಗಳು ಇವೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧವೂ ಪ್ರಕರಣ ಇದೆ. ಈ ಸಚಿವರು ರಾಜೀನಾಮೆ ಕೊಡಬೇಕು ಅಂತ ಸಂತೋಷ್ ಲಾಡ್ ಆಕ್ರೋಶ ವ್ಯಕ್ತಪಡಿಸಿದ್ರು. siddaramaiah ಅವರ ಸುದೀರ್ಘ ರಾಜಕೀಯ ಜೀವನ ಅದೆಷ್ಟೋ ಯುವಕರಿಗೆ ಸ್ಫೂರ್ತಿ. ತಮ್ಮ ಪಕ್ಷದವರಿಗೆ ಅಷ್ಟೇ ಅಲ್ಲದೆ ವಿರೋಧ ಪಕ್ಷದವರಿಗೂ siddaramaiah ಅವರು ಅಂದ್ರೆ ಅಚ್ಚುಮೆಚ್ಚು. ಜನಾಶೀರ್ವಾದದಿಂದಲೇ ಇಂದು ಎರಡನೇ ಬಾರಿಗೆ ಸಿಎಂ ಆಗಿ ಇತಿಹಾಸ ನಿರ್ಮಿಸಿದ್ದಾರೆ. ಆದರೆ ಮುಡಾ ಅನ್ನೋ ಕೆಸರು siddaramaiah ಅವರಿಗೆ ಅಂಟಿಕೊಂಡಿದೆ. ಇದು ವಿರೋಧಿಗಳಿಗೆ ಬ್ರಹ್ಮಾಸ್ತ್ರವಾಗಿದ್ದು ಸಿಎಂ ರಾಜೀನಾಮೆಯನ್ನ ಕೇಳುತ್ತಿದ್ದಾರೆ. ಆದರೆ siddaramaiah ಅವರು ಮಾತ್ರ ಬಿಲ್ಕುಲ್ ರಾಜೀನಾಮೆ ಕೊಡಲ್ಲ ಅಂತ ಹೇಳುತ್ತಿದ್ದಾರೆ. ಇನ್ನು ಮುಡಾ ಕೇಸ್ನಿಂದ siddaramaiah ಅವರಿಗೆ ಪ್ಲಸ್ ಆಗಿದೆ. ಅದೇನು ಅಂದ್ರೆ ಸಿಎಂಗೆ ಹೈಕಮಾಂಡ್ ಬಲ ತುಂಬಿದ್ರೆ ಕಾಂಗ್ರೆಸ್ನ ಎಲ್ಲಾ ಸಚಿವರುಗಳ ಬೆಂಬಲ ದುಪ್ಪಟ್ಟಾಗಿದೆ. ಕಾಂಗ್ರೆಸ್ನಲ್ಲಿದ್ದ ಎಲ್ಲಾ ಬಣಗಳು ಶಮನವಾಗಿವೆ. ಕಾಂಗ್ರೆಸ್ ಈಗ ಒಗ್ಗಟ್ಟು ಪ್ರದರ್ಶನ ಮಾಡ್ತಿದ್ದು ವಿರೋಧಿಗಳಿಗೆ ನಡುಕ ಹುಟ್ಟಿಸಿದೆ. ಅದರಲ್ಲೂ ಈಗ ಕಾಂಗ್ರೆಸ್ ಸರ್ಕಾರವು bjp ಕಾಲದ ಹಗರಣಗಳನ್ನ ಜನರ ಮುಂದಿಡ್ತಾ ಇದೆ.